ಸೊ ಅಪ್ಪ ಅಮ್ಮ ತುಂಬ ಒಂಥರ humble background ಬರ್ತಾರೆ. ಅಪ್ಪ ಭದ್ರಾವತಿಲಿ, ನಮ್ಮ ತಾತ ಪೇಪರ್ ಮಿಲ್ಲಲ್ಲಿ ಕೆಲಸ ಮಾಡ್ತಾಯಿದ್ರು, ಅಲ್ಲಿಂದ ಬರ್ತಾರೆ. ಅಮ್ಮನ ಅಪ್ಪ ಮೇಷ್ಟ್ರು, ಅಲ್ಲಿ ಆ ಒಂದು ಬ್ಯಾಕ್ಗ್ರೌಂಡಿಂದ ಬರ್ತಾರೆ. ಸೊ ಅಷ್ಟು humble background ಬಂದಾಗ ಅವರೊಂದಷ್ಟು ಕನ್ಸುಗಳನ್ನ ಕೊಂದಿರ್ತಾರೆ, ಸಾಯಿಸಿರ್ತಾರೆ, because of responsibility, ಮನೆ ತೂಗಿಸ್ಕೊಂಡು ಹೋಗ್ಬೇಕು ಅಂತ. ಸೊ ಅವ್ರಿಗೊಂದೇನು ಆಸೆ ಇತ್ತು ಅಂದರೆ, ನಮ್ಮ ಮಗ ಅವ್ನ ಕನ್ಸುಗಳನ್ನ ಬದುಕಬೇಕು, ಅದು ಬರೀ ಕನಸಾಗಿರಬಾರ್ದು ಅಂತ. ಸೊ ನಾನು ಚಿಕ್ಕ ಹುಡುಗನಿಂದ ನಾನು ಏನೇನು ಮಾಡೋಕ್ಕೆ ಟ್ರೈ ಮಾಡಿದ್ದೀನೋ, ನಾನು ಎಲ್ಲೋ ಕ್ರಿಕೆಟ್ ಆಡ್ತೀನಿ ಅಂದರೆ ನಂಗೊಂದು ಕಿಟ್ ಕೊಡ್ಸೋರು, ಬಾಸ್ಕೆಟ್ಬಾಲ್ ಆಡಿಸ್ತೀನಿ ಅಂದರೆ ಬಾಸ್ಕೆಟ್ಬಾಲ್ ಕೊಡ್ಸೋರು, ಇನ್ನೇನೋ ಡ್ಯಾನ್ಸ್ಗೆ ಹೋಗ್ತೀನಿ ಅಂದರೆ ಅದಕ್ಕೆ ಕಳ್ಸೋರು, ಇನ್ನೇನೋ ಮಾಡ್ತೀನಿ ಅಂದರೆ it was not like ಅವ್ರಿಗೆ ಈಸಿ ಆಗಿತ್ತು, ಆಯಿತಾ? ಅವ್ರ ಕಷ್ಟನೇ ಇದ್ದಿದ್ದು, ಅವ್ರ ಕಷ್ಟ ಇದ್ದರೂ ಅವರು ಅದು ಮಾಡೋರು, because ಅವ್ರಿಗೆ they were living their dreams through me. ಅಂದರೆ ಅವ್ರ ಲೈಫಲ್ಲಿ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದನ್ನು ನನ್ನ ಕೈಲಿ ಮಾಡಿಸಿ ಅವ್ರು ಖುಷಿ ಪಡ್ತಾಯಿದ್ರು. ಆ್ಯಂಡ್ ಯಾವುದೋ ಒಂದು ಪಾಯಿಂಟಲ್ಲಿ ಅಂದರೆ I was acting, ಅದಕ್ಕೂ ನನ್ನ ಸುಮಾರು ಜನ ನನ್ನ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸ್ ಆ್ಯಕ್ಟರ್ಸೇ. ನಾನು ಥಿಯೇಟ್ರ್ ಮಾಡ್ತಾ ಇದ್ದಾಗ ಎಲ್ಲರೂ ಫ್ರೆಂಡ್ಸ್ ಆ್ಯಕ್ಟರ್ಸೇ. ಬಟ್ ನನ್ನಷ್ಟು ಸಪೋರ್ಟಿವ್ ಪೇರೆಂಟ್ಸ್ ಯಾರಿಗೂ ಇರಲಿಲ್ಲ. ಅವರೆಲ್ಲ ಹೇಳೋರು, ಅದು ಹೆಂಗೂರು ನಿಂಗೆ ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಹೆಂಗೆ ಅವ್ರಿಗೆ ನಿನ್ನ ಮೇಲೆ ನಿನ್ಗೇನು ನಂಬಿಕೆ ಇದೆ ಅದಕ್ಕಿಂತ ಜಾಸ್ತಿ ಅವ್ರಿಗೆ ನಿನ್ನ ಮೇಲೆ ನಂಬಿಕೆ ಇದೆ, ಫೇತ್ ಇದೆ ಅಂತ ಹೇಳೋರು. ಆ್ಯಂಡ್ ಯಾವುದೋ ಒಂದು ಪಾಯಿಂಟಲ್ಲಿ ನನ್ನ ಆ್ಯಕ್ಟಿಂಗ್ ಕರಿಯರ್ ಎಲ್ಲೂ ಹೋಗ್ತಾ ಇರಲ್ಲ, ಬರೀ ಆಡಿಷನ್ ಮೇಲೆ ಆಡಿಷನ್ ಕೊಡ್ತಾ ಇರ್ತೀನಿ, ಎಲ್ಲೂ ಹೋಗ್ತಾ ಇರಲ್ಲ, ಕೆಲಸನೇ ಸಿಗ್ತಾ ಇರಲ್ಲ, ದುಡ್ಡಿಲ್ಲ, ಏನಿಲ್ಲ. ಒಂದು ಪಾಯಿಂಟಲ್ಲಿ I thought I'll give up 2021 ಟೈಮಲ್ಲೇ. This was ಅಂದರೆ ನಮ್ಮನೆ ಯುವರಾಣಿಗಿಂತ ಮುಂಚೆ. ಅವಾಗ ಅಪ್ಪ ಅಮ್ಮ ಇಬ್ಬರು ಕೂರ್ಸ್ಕೊಂಡು ಹೇಳ್ತಾರೆ, ನೋಡು ನೀನು ಈಗ ಗಿವ್ ಅಪ್ ಮಾಡಿದ್ರೆ ನೀನು ಲೈಫ್ ಲಾಂಗ್ ರಿಗ್ರೆಟ್ ಮಾಡ್ತೀಯ. ಇಷ್ಟು ದಿನ ನೀನು ಒಬ್ಬನೇ ನಿನ್ನ ಬ್ಯಾಟಲ್ ಫೈಟ್ ಮಾಡಿಲ್ಲ, ನಾವು ಫೈಟ್ ಮಾಡಿದ್ದೀವಿ. ಇದು ಬರೀ ನಿನ್ನ ಸೋಲಾಗಲ್ಲ, ನಮ್ಮ ಮೂರು ಜನದ್ದು ಸೋಲಾಗುತ್ತೆ. ನಿನ್ಗೆ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಈ ಬ್ಯಾಟಲ್ ಫೈಟ್ ಮಾಡು, ಎದ್ದು ನಿಂತ್ಕೊ ಅಂತ ಅಂದರು.
ಎಸ್.
ಅದಾದಮೇಲೆ ನಿಮಗೆ ಜರ್ನಿ ಗೊತ್ತಿದೆ.